ಮೊನ್ನೆ ದಿವಸ ಇಡೀ ರಾಜ್ಯದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಉತ್ತಮ ಕೆಲಸವನ್ನು ಮಾಡಿರ್ತಕ್ಕಂಥ, ಪ್ರಾಮಾಣಿಕವಾಗಿ ಕೆಲಸ ಮಾಡಿರ್ತಕ್ಕಂಥ ಬಹಳಷ್ಟು ಜನರಿಗೆ ಸಹಕಾರಿ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ. ನಮ್ಮ ಕ್ಷೇತ್ರದಲ್ಲಿ ಬಹಳ ವರ್ಷಗಳಿಂದ ಸಹಕಾರಿ ಕ್ಷೇತ್ರದಲ್ಲಿ ನಿಸ್ವಾರ್ಥತೆಯಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರು ಆಗಿರ್ತಕ್ಕಂಥ ಮಹಾಬಲ ರಾಯರಿಗೆ ಆಯ್ಕೆ ಸಮಿತಿನಲ್ಲಿ ಆಯ್ಕೆ ಮಾಡಿ, ಆಯ್ಕೆ ಸಮಿತಿನಲ್ಲಿ ಯಾವ ಥರ ಮಾನದಂಡ ಇದೆ ಅದರಂತೆ ಅವರು ಆ ಪ್ರಶಸ್ತಿಗೆ ಅರ್ಹರು ಅಂತೇಳಿ ಆಯ್ಕೆ ಮಾಡಿದರು. ಹಾಗೆ ಅವರಿಗೆ ಮುಖ್ಯಮಂತ್ರಿಯ ಕಾರ್ಯಾಲಯದಿಂದ ಸಹ ಪತ್ರ ಬಂದಿತ್ತು, ನೀವು ಹದಿನಾಲ್ಕನೇ ತಾರೀಕು ಬೆಂಗಳೂರಿಗೆ ಬರಬೇಕು, ಸಹಕಾರಿ ರತ್ನ ಪ್ರಶಸ್ತಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ. ಇವರು ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಯಾವುದೇ ನಿರ್ದಿಷ್ಟವಾದ ಕಾರಣವನ್ನು ಕೊಡದೆ, ನಿಮ್ಮ ಹೆಸರು ಆ ಪಟ್ಟಿಯಿಂದ ಕೈ ಬಿಟ್ಟಿದ್ದೀವಿ, ನಿಮಗೆ ಪ್ರಶಸ್ತಿ ಪ್ರದಾನ ಇಲ್ಲ ಅಂತ ಹೇಳ್ತಕ್ಕಂಥ ಮಾಹಿತಿಯನ್ನು ಕೊಟ್ಟು ಅವರನ್ನು ವಾಪಸ್ ಕಳಿಸಿದರು. ಆಯ್ಕೆ ಮಾಡಿದಂಥ ವ್ಯಕ್ತಿನ ಕಡೆಗಳಿಗೆಯಲ್ಲಿ ಅವರಿಗೆ ಅದರಿಂದ ವಂಚಿತರನ್ನಾಗಿ ಮಾಡಿ, ಕೇವಲ ವಂಚಿತರನ್ನು ಮಾಡಿದ್ದಲ್ಲ, ಅವರಿಗೆ ಬರಕ್ಕೆ ಹೇಳಿ ಅವಮಾನ ಮಾಡಿರ್ತಕ್ಕಂಥದ್ದು ನಾವು ಇಡೀ ಬ್ರಾಹ್ಮಣ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಇಷ್ಟಪಡ್ತೀವಿ. ಕಾರಣ ಇಷ್ಟೇ, ನಮ್ಮ ಸಮಾಜ ಯಾವತ್ತೂ ಕೂಡ ಯಾವ ಕ್ಷೇತ್ರದಲ್ಲೇ ಕೆಲಸ ಮಾಡ್ತಾ ಇರಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಸಹಕಾರಿ ಕ್ಷೇತ್ರದಲ್ಲಿ ಅದನ್ನು ವಿಶೇಷವಾಗಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಕ್ಕಂಥ ನಮ್ಮ ಸಮಾಜದವರಿಗೆ ಇದೊಂದು ದೊಡ್ಡ ಅವಮಾನ. ನಾವಿದನ್ನ ಖಂಡನೆ ಮಾಡ್ತೇವೆ. ನಾವು ಅವ್ರನ್ನ ಆಯ್ಕೆ ಮಾಡದೇ ಇದ್ರೆ ಯಾಕೆ ಮಾಡಿದ್ ಮಾಡಿಲ್ಲ ಅಂತ ಕೇಳ್ತಾ ಇದ್ದೀವಿ. ಅವರಿಗೆ ಅರ್ಹತೆ ಇದೆ, ನಮ್ಗೆ ಗೊತ್ತಿದೆ. ಅವರಿಗೆ ಆ ಸಹಕಾರಿ ರತ್ನ ಪ್ರಶಸ್ತಿಗೆ ಅರ್ಹತೆ ಇದೆ, ನಮ್ಗೆ ಗೊತ್ತಿದೆ. ಅವರ ಕ್ಷೇತ್ರದ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ನಾವು ಆಯ್ಕೆ ಮಾಡದೇ ಇದ್ರೆ ಯಾಕೆ ಮಾಡಲಿಲ್ಲ ಅಂತ ನಾವು ಕೇಳ್ತಾ ಕೇಳ್ತಾ ಇರಲಿಲ್ಲ. ಆದರೆ ಅವರಿಗೆ ಆಯ್ಕೆ ಮಾಡಿ ಕಡೆಗಳಿಗೆ ಅವರು ಕೈ ಬಿಟ್ಟಿರ್ತಕ್ಕಂಥದ್ದು ಇಡೀ ಸಮಾಜಕ್ಕೆ ಮಾಡಿರ್ತಕ್ಕಂತಹ ಒಂದು ಅಪಮಾನ. ಇದನ್ನ ಯಾವುದೇ ಕಾರಣಕ್ಕೂ ನಮ್ಮ ಸಮಾಜ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಸಮಾಜದಲ್ಲಿ ಬೇರೆ ಬೇರೆ ಸ್ಥಾನಮಾನಗಳನ್ನು ಹೊಂದಿದ್ದೇವೆ. ಬ್ರಾಹ್ಮಣ ಮಹಾಸಭೆಯವರು ಅಲ್ಲಿ ಜವಾಬ್ದಾರಿ, ನಾನು ಕೂಡ ಬ್ರಾಹ್ಮಣ ಮಹಾಸಭೆಯ ಮಾಜಿ ಉಪಾಧ್ಯಕ್ಷನಾಗಿ ಈ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲೂ ಕೂಡ ಬ್ರಾಹ್ಮಣ ಮಹಾಸಭೆಯ ಹಲವಾರು ಹುದ್ದೆಗಳಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ. ಒಟ್ಟಾರೆಯಾಗಿ ಬಹುಶಃ ಒಂದು ಪ್ರಶ್ನೆ ನಾನು ನಿಮ್ಮ ಹತ್ರ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇದೇ ಬೇರೆ ಯಾವುದೇ ಸಮುದಾಯಕ್ಕಾಗಿದ್ದರೆ ಯಾವ ರೀತಿಯ ಪ್ರತಿಭಟನೆಗಳು ನಡೀತಾ ಇದ್ವು, ಯಾವ ರೀತಿಯ ವಿರೋಧಗಳು ವ್ಯಕ್ತ ಆಗ್ತಾ ಇದ್ವು? ಅಂದ್ರೆ ಎಲ್ಲದನ್ನೂ ಸಮಾನವಾಗಿ ಸ್ವೀಕರಿಸ್ತಕ್ಕಂಥ ನಮ್ಮ ಸಮಾಜದ ಮೇಲೆ ಯಾಕೆ ಈ ತರ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನಾವು ಹೇಳಲಿಕ್ಕೆ ಬಯಸ್ತೇವೆ. ಹಾಗೆ ಸರ್ಕಾರ ಅಥವಾ ಇದಕ್ಕೆ ಸಂಬಂಧಪಟ್ಟವರು ಯಾರೇ ಆಗಿರಲಿ ಸಮಾಜದ ಸಮಾಜದ ಕ್ಷಮೆಯನ್ನು ಕೇಳಬೇಕು. ಒಬ್ಬ ಸಮಾಜದ ಧುರೀಣರಿಗಾಗಿರ್ತಕ್ಕಂಥದ್ದಕ್ಕೆ ಅವ್ರು ಯಾವತ್ತೂ ಕೂಡ ಸಾಂತ್ವನವನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಇದು ಮುಂದುವರಿಬಾರದು. ಮುಂದಿನ ದಿನ ದಿನಗಳಲ್ಲಿ ಇದೇ ರೀತಿಯ ಧೋರಣೆಗಳು ಮುಂದುವರೆದ್ರೆ ನಾವು ಹೋರಾಟ ಮಾಡ್ತಕ್ಕಂಥದ್ದು ಅನಿವಾರ್ಯ ಆಗ್ತದೆ. ಪ್ರಶಸ್ತಿಗಳನ್ನು ತಗೊಳ್ಳಿಕ್ಕೆ ಹೋರಾಟ ಮಾಡ್ತಕ್ಕಂಥ ಅವಶ್ಯಕತೆ ನಮಗಿಲ್ಲ. ನಾವು ಆ ಸ್ವಭಾವದವರು ಅಲ್ಲ. ನಾವೇನು ಏನಿದ್ರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಸಮಾಜದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಇದ್ದಾರೆ. ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರವರ ಕ್ಷೇತ್ರದಲ್ಲಿ. ಗುರುತಿಸ್ತಕ್ಕಂಥದ್ದು ಸರ್ಕಾರದ ಕೆಲಸ. ಆದ್ರೆ ಈ ರೀತಿಯ ಒಂದು ಏನು ನಡೆದಿದೆ, ಇದರಿಂದ ಮುಂದಿನ ದಿವಸಗಳಲ್ಲಿ ನಮ್ಮ ಸಮುದಾಯ ಸಮುದಾಯದವರಿಗೆ ಏನು ಇವರು ಗೌರವವನ್ನು ಕೊಡ್ತಾರೆ ಅಂತಕ್ಕಂಥದ್ದು ಕೂಡ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ನಾವಿದನ್ನ ಖಂಡನೆ ಮಾಡ್ತೇವೆ ಸಮಾಜದ ಕಡೆಯಿಂದ. ನಾವು ಮಹಾಬಲರಾಯರಿಗೆ ಈ ತರ ಆಯ್ತು ಅವರಿಗೆ ಇದು ಮಾಡಿ ಅಂತ ನಾನು ಹೇಳಲ್ಲ, ಯಾಕೆಂದ್ರೆ ಅದು ಆಗೋಗಿರುವಂತಕ್ಕಂಥದ್ದು, ಅದು ಬೇರೆ ಕಾರಣಗಳನ್ನು ಅವ್ರು ಕೊಡ್ಬೋದು. ಆದ್ರೆ ಮುಂದೆಯೂ ಸಹ ಮುಂದಿನ ದಿನಗಳಲ್ಲಿ ಸಹಕಾರಿ ಕ್ಷೇತ್ರದ ಯಾವುದೇ ಪ್ರಶಸ್ತಿಗಳಲ್ಲಿರ್ಬೋದು ಅಥವಾ ಸ್ಥಾನಮಾನಗಳಲ್ಲಿ ನಮ್ಮ ಸಮುದಾಯಕ್ಕೆ ಸರಿಯಾದ ಸ್ಥಾನಮಾನಗಳು ಸಿಗಬೇಕು, ಗೌರವ ಸಿಗಬೇಕು ಅಂತಕ್ಕಂತಹ ಒಂದು ಒತ್ತಾಯವನ್ನು ಮಾಡ್ತಾರೆ. ಇದನ್ನ ನಾವು ಮತ್ತೊಮ್ಮೆ ಸಮಾಜ ಕಡೆಯಿಂದ ಖಂಡನೆ ಮಾಡ್ತೇವೆ. ಈಗ ಆಗಿರ್ತಕ್ಕಂತಹ ಘಟನೆ ಮುಂದೆ ಮರುಕಳಿಸಬಾರದು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಅವರಿಗೆ ಹಿಂದೆ ಕೂಡ ಪ್ರಶಸ್ತಿಗೆ ಆಯ್ಕೆ ಆಗಿದ್ರು, ಆದ್ರೆ ಕಡೆಗಳಿಗೆಯಲ್ಲಿ ಅಂದ್ರೆ ಅವರ ಸರಿಸಮನಾಗಿರ್ತಕ್ಕಂಥ ಅದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರಿಂದ ಅವರ ಆಯ್ಕೆಯನ್ನ ಆ ಗಳಿಗೆನಲ್ಲಿ ಅಂದ್ರೆ ಅವರಿಗೆ ಯಾವುದೇ ಆಯ್ಕೆ ಸಮಿತಿನಲ್ಲಿ ಆಯ್ಕೆ ನೀಡಿದ್ರು. ಹಾಗಾಗಿ ಅವರಿಗೆ ಅನ್ಯಾಯ ಆಗಿದೆ. ಮಹಾಬಲರಾಯರಿಗೆ ಆಗಿರ್ತಕ್ಕಂಥದ್ದು ಸಮಾಜಕ್ಕಾಗಿರ್ತಕ್ಕಂಥ ಅನ್ಯಾಯ ಅಥವಾ ಒಂದು ಅವಮಾನ, ಅದನ್ನು ಖಂಡನೆ ಮಾಡ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.